ನಮಸ್ಕಾರ, ನನ್ನ ಹೆಸರು ಸೀಮಾ ಗಣಪತಿ ಹಬ್ಬು. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೇಲಿನ ಮಣ್ಣಿಗೆಯಲ್ಲಿ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈಗ ನಾನು Radhakrishan ಅವರ ಕುರಿತು ಕೆಲವು ವಿಚಾರಗಳನ್ನು ಹೇಳಬಯಸುತ್ತೇನೆ. Do not sit like a rock, do work as a clock. ಇದು Radhakrishan ಅವರ ಒಂದು ಧ್ಯೇಯ ವಾಕ್ಯ. ಒಬ್ಬ ಶ್ರೇಷ್ಠ ಶಿಕ್ಷಣ ತಜ್ಞ, ತತ್ವಜ್ಞಾನಿ, ದಾರ್ಶನಿಕ, ಮಹಾನ್ ಚಿಂತಕರಾದಂತಹ Radhakrishan ಅವರ ಬಗ್ಗೆ ಹೇಳುವುದು ನಿಜವಾಗಿಯೂ ಹೆಮ್ಮೆಯ ಸಂಗತಿ. ಭಾರತದ ಉಪರಾಷ್ಟ್ರಪತಿ, ರಾಷ್ಟ್ರಪತಿ, ರಷ್ಯಾದ ರಾಯಭಾರಿ, ಹೀಗೆ ಹಲವಾರು ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ Radhakrishan ಅವರು ಒಬ್ಬ ಶಿಕ್ಷಕರಾಗಿದ್ದರು ಎಂಬುದು ಅತ್ಯಂತ ಹೆಮ್ಮೆಯ ಸಂಗತಿ. ಆಧುನಿಕ ಕಾಲಘಟ್ಟದಲ್ಲಿ ಶಿಕ್ಷಕರ ಮಹತ್ವವನ್ನು ಮುಗಿಲೆತ್ತರಕ್ಕೆ ಏರಿಸಿದ ಒಬ್ಬ ಧೀಮಂತ ನಾಯಕ. ತನ್ನ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಿ ಎಂದು ಇಡೀ ದೇಶಕ್ಕೆ ಕರೆ ನೀಡಿ ಇಡೀ ರಾಷ್ಟ್ರವೇ ಶಿಕ್ಷಕರನ್ನು ಗೌರವಿಸುವಂತೆ ಮಾಡಿದ ಮಹಾನ್ ವ್ಯಕ್ತಿ Radhakrishan ಅವರು. 1888 ಸೆಪ್ಟೆಂಬರ್ 5ರಂದು ತಮಿಳುನಾಡಿನ ತಿರುತ್ತಣಿ ಎಂಬಲ್ಲಿ ವೀರಸ್ವಾಮಿ ಮತ್ತು ಸೀತಮ್ಮ ದಂಪತಿಗಳಿಗೆ ಪುತ್ರರಾಗಿ ಜನಿಸಿದರು. ಅತ್ಯಂತ ಬಡ ಕುಟುಂಬದಲ್ಲಿ ಜನಿಸಿದ ಇವರು ಕೇವಲ ಸ್ಕಾಲರ್ಶಿಪ್ ಹಣದಿಂದಲೇ ತನ್ನ ಪ್ರೌಢಶಾಲಾ ಶಿಕ್ಷಣವನ್ನು ಮುಗಿಸಿ BA ಪದವಿ, ನಂತರ MA ಪದವಿಯನ್ನು ತತ್ವಶಾಸ್ತ್ರದಲ್ಲಿ ಪಡೆದು ಮೈಸೂರಿನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ತನ್ನ ನೆಚ್ಚಿನ ಶಿಕ್ಷಕ ವೃತ್ತಿಯನ್ನು ಪ್ರಾರಂಭಿಸಿದರು. ಭಾರತೀಯ ಶಿಕ್ಷಣಕ್ಕೆ ಒಂದು ಅರ್ಥವತ್ತಾದ ಚೌಕಟ್ಟನ್ನು ಹಾಕಿಕೊಡುವುದರ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಗಮನಾರ್ಹ ಬದಲಾವಣೆಗೆ ಕಾರಣರಾದರು. ಅವರ ಶಿಕ್ಷಣ ವಿಚಾರಗಳತ್ತ ನಾವು ದೃಷ್ಟಿಯನ್ನು ಹರಿಸಿದಾಗ ಕೇವಲ ಬೌದ್ಧಿಕ ಜ್ಞಾನವನ್ನು ನೀಡುವುದಷ್ಟೇ ಶಿಕ್ಷಣ ಅಲ್ಲ, ಇಲ್ಲಿ ಮಗುವಿನಲ್ಲಿ ಆಧ್ಯಾತ್ಮಿಕ ಶಿಸ್ತು ಮತ್ತು ಹೃದಯ ವೈಶಾಲ್ಯತೆಯನ್ನು ಬೆಳೆಸುವ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು ಎಂಬುದನ್ನು ಅವರು ಸಾರಿದರು. ಇತ್ತೀಚಿನ ದಿನದಲ್ಲಿ ಹೃದಯ ವೈಶಾಲ್ಯತೆ ಬೆಳೆದಾಗ ಚಾರಿತ್ರ್ಯ ನಿರ್ಮಾಣ ತನ್ನಿಂದ ತಾನೇ ಆಗುತ್ತದೆ. ಚಾರಿತ್ರ್ಯ ನಿರ್ಮಾಣವು ಅತ್ಯಂತ ಪ್ರಮುಖ. Character building is very important. ಯಾವ ದೇಶ ತನ್ನ ವಿದ್ಯಾರ್ಥಿಗಳ ಚಾರಿತ್ರ್ಯ ನಿರ್ಮಾಣ ಮಾಡುವುದರಲ್ಲಿ ಫೇಲ್ ಆಯಿತೋ ಆ ದೇಶಕ್ಕೆ ಭವಿಷ್ಯವೇ ಇಲ್ಲ ಎಂದು ಅಂದೇ Radhakrishan ಅವರು ನುಡಿದಿದ್ದರು. ಅದರ ಕೆಲವು ಫಲಿತಾಂಶವನ್ನು ನಾವಿಂದು ಕಾಣುತ್ತಿದ್ದೇವೆ. ಒಟ್ಟಿನಲ್ಲಿ ಹೇಳುವುದಾದರೆ ಚಾರಿತ್ರ್ಯ ನಿರ್ಮಾಣವು ಶಿಕ್ಷಣದ ಅತ್ಯಂತ ಪ್ರಮುಖ ಗುರಿಯಾಗಬೇಕು ಎಂಬುದನ್ನು ಅವರು ಸಾರಿ ಸಾರಿ ಹೇಳಿದರು. ಮಗುವಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಿದ ಏಕೈಕ ವ್ಯಕ್ತಿ ಡಾಕ್ಟರ್ Radhakrishan ಅವರು. ಅವರು ಮಗುವಿಗಾಗಿ ಶಿಕ್ಷಣದ ಕುರಿತಾಗಿ ಅನೇಕ ಸಲಹೆ ಸೂಚನೆಗಳನ್ನು ನೀಡಿದರು. ಅವರ ವಿಚಾರಧಾರೆಯನ್ನ ಗಮನಿಸುತ್ತಾ ಹೋದಾಗ, "Do not sit like a rock, do work as a clock", ಇದು ಒಂದು ಅತ್ಯಂತ ಜನಪ್ರಸಿದ್ಧವಾದ ಅವರ ನುಡಿ. ಮಗುವಿನಲ್ಲಿ ಹೃದಯ ವೈಶಾಲ್ಯತೆಯನ್ನು ಬೆಳೆಸಿ, ಕೂಡಿ ಬಾಳುವುದನ್ನು ಕಲಿಸಿ, ಪರಸ್ಪರ ಹೊಂದಾಣಿಕೆ ಗುಣವನ್ನು ಬೆಳೆಸಿ, ಇದು ಪ್ರಮುಖವಾದ ಶಿಕ್ಷಣ ಎಂದು ಅವರು ಸಾರಿ ಸಾರಿ ಹೇಳಿದರು. ನಿನ್ನ ಹಿಂದೆ ಸಾಗಿದ ಯಾತಕ್ಕೂ ಬಾರದ ಭೂತಕಾಲದ ಬಗ್ಗೆ ಚಿಂತಿಸುವುದನ್ನು ಬಿಟ್ಟು ನಿನ್ನ ಕೈಯಲ್ಲಿರುವ ಭವಿಷ್ಯತ್ತಿಗಾಗಿ ಯೋಚಿಸು ಎಂದು ಪ್ರತಿಯೊಂದು ಮಗುವಿಗೂ ಅವರು ಕರೆಯನ್ನ ನೀಡಿದರು. ಹಲವಾರು ಸಂದೇಶಗಳನ್ನು ನೀಡಿದರು. ಅವರ ಶಿಕ್ಷಣ ತತ್ವ ಹೇಗಿತ್ತೆಂದರೆ, ಇರುವೆಯನ್ನು ಕಂಡು ಕ್ರಮಶಿಕ್ಷಣವನ್ನ ಕಲಿ, ಭೂಮಿಯನ್ನು ಕಂಡು ಸಹಿಷ್ಣುತೆಯನ್ನು ಕಲಿ, ಮರಗಿಡಗಳನ್ನು ಕಂಡು ಬೆಳೆಯುವುದನ್ನು ಕಲಿ, ಶಿಕ್ಷಕರನ್ನು ಕಂಡು ಉತ್ತಮ ಗುಣ ಕಲಿ. ಅಂದರೆ ಇಲ್ಲಿ ಶಿಕ್ಷಕರೆಂದರೆ ಉತ್ತಮ ಗುಣಗಳ ಸಾಕಾರ ಮೂರ್ತಿ ಎಂಬುದನ್ನು ಅವರು ತಾನು ಅದೇ ರೀತಿಯಲ್ಲಿ ಬದುಕಿ ಉಳಿದ ಶಿಕ್ಷಕರಿಗೆ ಮಾರ್ಗದರ್ಶಕರಾಗಿ ಮುಂದಿನ ಪೀಳಿಗೆಗೆ ದಾರಿದೀಪವಾಗಿ ತೋರಿಸಿದರು. ಶಿಕ್ಷಕರ ಮಹತ್ವ ಏನು ಎಂಬುದನ್ನು ರಾಧಾಕೃಷ್ಣನವರಿಂದನೇ ಜನರು ಕಲಿತರು. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಎಂಬ ನುಡಿ ಜನಪ್ರಿಯದಲ್ಲಿದ್ದರೂ ಸಹ ಈ ರಾಧಾಕೃಷ್ಣನವರ ತತ್ವಗಳನ್ನು ಕೇಳಿದಾಗ ಈ ನುಡಿಗೆ ಇನ್ನೂ ಹೆಚ್ಚಿನ ಭಾರ ಬಂದಂತಾಯಿತು. ಅಂದರೆ ರಾಧಾಕೃಷ್ಣನವರು ತಾನೊಬ್ಬ ಮಾದರಿ ಶಿಕ್ಷಕರಾಗಿ ಎಲ್ಲ ಶಿಕ್ಷಕರೂ ಸಹ ವಿದ್ಯಾರ್ಥಿಗಳಿಗೆ ಜ್ಞಾನ ಮತ್ತು ಕಲಿಕೆ ಮತ್ತು ಉತ್ತಮ ಗುಣವನ್ನು ನೀಡುವುದರಲ್ಲಿ ಮಾಡೆಲ್ ಆಗಿ ಎನ್ನುವುದರ ಮೂಲಕ ಸಲಹೆ ಸೂಚನೆಗಳನ್ನು ನೀಡಿದರು. ಅತ್ಯಂತ ಬಡ ಕುಟುಂಬದಲ್ಲಿ ಜನಿಸಿ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಇವು ಮೂರಿದ್ದರೆ ಒಬ್ಬ ವ್ಯಕ್ತಿ ಏನನ್ನು ಬೇಕಾದರೂ ಸಾಧಿಸಬಲ್ಲ ಎಂಬುದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ Radhakrishan ಅವರು. ಶಿಕ್ಷಕ ವೃತ್ತಿಯಲ್ಲಿ ಅವರು ಮಾಡಿದ ಸಾಧನೆಯನ್ನು ಕಂಡರೆ ಶಿಕ್ಷಕರಾದ ನಮಗೆ ನಿಜಕ್ಕೂ ಹೆಮ್ಮೆ. ಅದೇ ವೃತ್ತಿಯಲ್ಲಿರುವ ನಾವುಗಳು ಇಂದು ಆ ವೃತ್ತಿಯನ್ನು ಗೌರವಿಸಬೇಕು ಎಂಬುದು ಈ ರಾಧಾಕೃಷ್ಣನವರ ತತ್ವಗಳು ನಮ್ಮನ್ನ ಪ್ರೇರೇಪಿಸುತ್ತವೆ. ಆದ್ದರಿಂದ ಶಿಕ್ಷಣ ವೃತ್ತಿಯಲ್ಲಿರುವ ನಾವೆಲ್ಲ ಅವರ ತತ್ವಗಳನ್ನು ನಮ್ಮ ಕೈಲಾದ ಮಟ್ಟಿಗೆ ಪಾಲಿಸುತ್ತಾ ನಮ್ಮ ಮಕ್ಕಳಿಗೆ, ನಮ್ಮನ್ನೇ ನಂಬಿಕೊಂಡು ಬಂದಿರುವಂತಹ ಮಕ್ಕಳಿಗೆ ಈ ಎಲ್ಲಾ ಅಂಶಗಳನ್ನು ಒಳಗೊಂಡ ಶಿಕ್ಷಣವನ್ನು ನೀಡಲು ಪ್ರಯತ್ನಿಸೋಣ ಎಂಬುದು ನನ್ನ ಆಶಯ. ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟ ರೋಟರಿ ಕ್ಲಬ್ ಇವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.